ನಿಮಗೂ ಬೆಲ್ಲಿ ಫ್ಯಾಟ್ ಹೇಗೆ ರೆಡ್ಯೂಸ್ ಮಾಡೋದು ಅನ್ನೋ ಚಿಂತೆ ಕಾಡ್ತಾ ಇದ್ರೆ ಈ ವಿಡಿಯೋ ನಿಮಗೋಸ್ಕರ. ಹೆಚ್ಚಿನ ಸಾಲ್ಯುಬಲ್ ಫೈಬರ್ ನಾವು ತಗೊಂಡಾಗ ಅದು ನೀರು ಅಬ್ಸಾರ್ಬ್ ಮಾಡುತ್ತೆ, ಒಂದು ಜೆಲ್ ಥರ ಆಗುತ್ತೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮಲ್ಲಿ. ಊಟದ ಮೂಮೆಂಟ್ ಸ್ಲೋ ಮಾಡುತ್ತೆ. ಹಣ್ಣು, ತರಕಾರಿ, ಓಟ್ಸ್, ಬಾರ್ಲಿ ಅಂತ ತಗೋಬೋದು. ಪ್ರೋಟೀನಿಂದ ಒಂದು ಫುಲ್ನೆಸ್ ಹಾರ್ಮೋನ್ ಪೆಪ್ಟೈಡ್ YY ಅನ್ನೋದು ರಿಲೀಸ್ ಆಗುತ್ತೆ. ಅದು ಆಪಿಟೈಟ್ನ ಕಡಿಮೆ ಮಾಡುತ್ತೆ, ಮೆಟಬಾಲಿಸಮ್ನ ಜಾಸ್ತಿ ಮಾಡುತ್ತೆ. ಯಾರಿಗೆ ಸ್ಟ್ರೆಸ್ ಇಲ್ಲ? ಆದರೆ ಸ್ಟ್ರೆಸ್ಸಿಂದ ರಿಲೀಸ್ ಆಗೋ ಕಾರ್ಟಿಸಾಲ್ ಹಾರ್ಮೋನ್ ನಮ್ಮ ಹೊಟ್ಟೆ ಭಾಗದ ವಿಸರಲ್ ಫ್ಯಾಟ್ನ ಜಾಸ್ತಿ ಮಾಡುತ್ತೆ. ಹೈ ಸಕ್ಕರೆ ಇರುವಂಥ ಆಹಾರಗಳು, ಫ್ರೂಟ್ ಜ್ಯೂಸ್, ಚಾಕ್ಲೇಟ್ಸ್, ನಾವು ಮನೇಲಿ ಮಾಡುವಂಥ ಸಿಹಿ ತಿಂಡಿಗಳಿಂದನೂ ಈ ಸಮಸ್ಯೆ ಉಂಟಾಗುತ್ತೆ. ಹೊಟ್ಟೆ ಫ್ಯಾಟ್ನ ಕಡಿಮೆ ಮಾಡೋಕ್ಕೆ ಕಾರ್ಡಿಯೋ ಬಹಳ ಇಂಪಾರ್ಟೆಂಟ್. ಕನಿಷ್ಠ 30 ನಿಮಿಷ ಪ್ರತಿ ದಿವಸ. ಸೈಂಟಿಫಿಕ್ ಪಾಯಿಂಟರ್ಸ್ ಬೆಲಿ ಫ್ಯಾಟ್ ರಿಡಕ್ಷನ್ಗೆ. ನಿಮಗೆ ಅಥವಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಯಾರಿಗೆ ಡಯಟ್ ಮ್ಯಾನೇಜ್ಮೆಂಟ್ ಬೇಕು ಅಂದರೆ ನಿಮ್ಮ ಮನೆಯಿಂದ ವಿತೌಟ್ ಎನಿ ಸಪ್ಲಿಮೆಂಟ್ಸ್ ಅಲ್ಲಿ ಕಾಣೋ ನಂಬರ್ಗೆ WhatsApp ಮಾಡಿ, ನಾವು ಕನೆಕ್ಟ್ ಆಗ್ತೀವಿ. Thank you.